ಆಕಾಶವಾಣಿಲಿ ಇರ್ಬೋದು, ಅಲ್ಲಿ ಯಾವುದೇ ಹಳೆ ದಾಖಲೆ ತೆಗೆದಾಗ ಪ್ರಿನ್ಸಸ್ ರಸ್ತೆ ಅಂತ ನಾವು ಅದನ್ನ ದಾಖಲೆ ತೆಗೆದಿದ್ವಿ.
ಇಂಥ ಕೆಲಸಗಳನ್ನ ನೀವು ಯಾರು ಮಾಡಬೇಡಿ. ಇರುವಂತಹ ರಸ್ತೆಯನ್ನ, ಶತಮಾನಗಳ ರಸ್ತೆಯನ್ನ ನೀವು ಹೆಸರು ಕೆಡಿಸ್ತೀರಾ. ಬಂಧುಗಳೇ, ಆದರ್ಶ ಅರ್ಸು ಪ್ರಿನ್ಸಸ್ ರಸ್ತೆಗೆ ಮತ್ತೆ ಪೂಜೆ ಮಾಡೋದ್ರ ಮೂಲಕ ಈ ರಸ್ತೆಯ ನೆನಪನ್ನ ಉಳಿಸ್ಕೋಬೇಕು. ಶತಮಾನಗಳ ಕಾಲದ ಈ ರಸ್ತೆಯನ್ನ ಪ್ರಿನ್ಸಸ್ ರಸ್ತೆ ಆಗಿರ್ಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತನ್ನೆಲ್ಲ ಸೈನಿಕರನ್ನ ಸೇರಿಸ್ಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದೆ. ಇಡೀ ನಾಡಿಗೆ ಒಂದು
ರಸ್ತೆ ಅಂತಾರೆ ಇಲ್ಲಿ ಸಿದ್ದರಾಮಯ್ಯ ಅವ್ರು ಬರ್ತಾರೆ, ಬೇರೆ ಎಲ್ಲ ಮಾಡ್ತಾರೆ, ನಮ್ಗೇನು ಇಲ್ಲ.
ತಿಳಿಸ್ಬೇಕು. ಏನು KRS ರಸ್ತೆ ಅಂತ ಇದೆ, ಆ ರಸ್ತೆ ಪ್ರಿನ್ಸಸ್ ರಸ್ತೆ ಅನ್ನುವಂಥದ್ದು. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ನನ್ನೆಲ್ಲ ಬಂಧುಗಳೇ. ಈ ರಾಜ್ಯವನ್ನ, ಈ ನಾಡನ್ನ ಉಳಿಸೋದಕ್ಕೋಸ್ಕರ ಈ ಕನ್ನಡ ನಾಡಿಗಾಗಿ ಪ್ರಾಣ ಕೊಟ್ಟವರಲ್ಲಿ ಈ ಮೈಸೂರು ಮಹಾರಾಜರು ಕೂಡ. ಅವರು ಮಾಡಿರುವಂತಹ ಎಲ್ಲ ಕಾರ್ಯಗಳ ನೆನಪನ್ನ ನಾವು ಉಳಿಸ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡೋಣ. ಅದೆಲ್ಲ ಒಳ್ಳೇದಾಗುತ್ತೆ, ಈ ನಾಡಿಗೆ ಬೆಳಗುತ್ತೆ, ಜ್ಯೋತಿಯಾಗಿ ಇರುತ್ತೆ. ನಾವು ನಮ್ಮವರ
ಪ್ರಿನ್ಸಸ್ ರೋಡ್ ಅಂತಾನೆ ಕರೀರಪ್ಪ ಇನ್ಮೇಲೆ, ಯಾರು KRS road ಅಂತ ಕರಿಬೇಡಿ.
ಮೊದಲ
ಅದನ್ನ ನಾವೇ ಮಾಡ್ಬೇಕು, ಬೇರೆಯವ್ರು ಮಾಡೋದಲ್ಲ, ನಾವೇ ಮಾಡ್ಬೇಕು.
ಪ್ರಧಾನಮಂತ್ರಿಗಳಿಂದ ಹಿಡಿದು ಬಾಯಿಂದ ಬಾಯಿಗೆ ಅದು ಹಬ್ಬೇಕಿದು. ಸ್ವಾರ್ಥ, ಸ್ವಾರ್ಥ, ಸ್ವಾರ್ಥ ಕೊಡ್ಬೇಕ್ರಿ.
ಇದು ನಾಗಣ, ನಾನು ಈ ರೋಡಿನ ಹೆಸರು ಅಂತ ಹೇಳ್ತೀನಿ, ಪ್ರಿನ್ಸಸ್ ರೋಡ್ ಅಂತ ಕೂಗಿ.
ಮನಸ್ಸು ಮಾಡಿ ಜನಗಳು ನಿಮ್ಮ ಹೆಸರನ್ನ ಹೇಳ್ಬೇಕೇ ವಿನಃ ನೀವೇ ನನ್ನ ಹೆಸರು ಹೇಳಿ.
ಈ ರೋಡಿನ ಹೆಸರು, ಈ ರೋಡಿನ ಹೆಸರು, ಈ ರೋಡಿನ ಹೆಸರು, ಈ ರೋಡಿನ ಹೆಸರು.
ನಾಲ್ವಡಿ ಅವ್ರು ಇಟ್ಟಂತ ಹೆಸರು
ಪ್ರಿನ್ಸಸ್ ರಸ್ತೆ.
ಒಂಟಿಕೊಪ್ಪಲ್ ಮಾರ್ಗ KRS ಮಾರ್ಗ ಇರೋ ರಸ್ತೆಯ ಹೆಸರು
ಪ್ರಿನ್ಸಸ್ ರಸ್ತೆ.
ವಾಣಿ ವಿಲಾಸ ರಸ್ತೆಯಿಂದ ಒಂಟಿಕೊಪ್ಪಲ್ ಮಾರ್ಗವಾಗಿ ತೆರಳುವ KRS ರಸ್ತೆಯ ಹೆಸರು ಪ್ರಿನ್ಸಸ್ ರಸ್ತೆಗೆ, ಪ್ರಿನ್ಸಸ್ ರಸ್ತೆಗೆ, ಪ್ರಿನ್ಸಸ್ ರಸ್ತೆಗೆ.
ಪ್ರಿನ್ಸಸ್ ರಸ್ತೆ. ಜೈ.
Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.